ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ 64 ತಂತ್ರಗಳು, ಅಂದರೆ ಈ ಹಿಂದಿನ ಶ್ಲೋಕದಲ್ಲಿ ಈಶ್ವರೀಯ ಶಕ್ತಿಗಳು ಅಂತ ಹೇಳಿದ್ವಲ್ಲ, ಆ ಈಶ್ವರೀಯ ಶಕ್ತಿಗಳನ್ನು ಗಳಿಸ್ಕೊಳ್ತಕ್ಕಂತಹದ್ದು ಈ 64 ತಂತ್ರಗಳ ಮೂಲಕ. ಆ 64 ತಂತ್ರಗಳು ಮತ್ತು ಆ 64 ತಂತ್ರಗಳಿಂದ ಸಾಧಕ ಅಧೋಗತಿಗೆ ಹೋಗ್ತಾ ಇದ್ದಾನೆ ಅಂತ ಹೇಳಿ ತಾಯಿ ಅದೇ ಶಿವನ ಮೂಲಕ ಶುದ್ಧ ತಂತ್ರ ಅಂದರೆ ಶ್ರೀವಿದ್ಯಾ ತಂತ್ರವನ್ನ ಅನಾವರಣ ಮಾಡಿರ್ತಕ್ಕಂತಹದ್ದು ಹೇಗೆ ಅನ್ನೋದರ ವಿವರಣೆ ಇರತಕ್ಕಂತಹ ಈ 31ನೇ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಚತುಷ್ಷಷ್ಟ್ಯಾ ತಂತ್ರೈಃ ಸಕಲಮತಿಸಂಧಾಯ ಭುವನಂ ಸ್ಥಿತಸತ್ಸತ್ಸಿದ್ಧಿಃ ಪ್ರಸವಪರತಂತ್ರೈಃ ಪಶುಪತಿ ಪುನಸ್ತ್ವನಿರ್ಬಂಧ ಅಖಿಲಪುರುಷಾರ್ಥೈಕಘಟನ ಸ್ವತಂತ್ರಂತೆ ತಂತ್ರಂ ಕ್ಷಿತಿತಲಮವಾತೀತ ರದಿದಂ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಭಗವತಿ, ಪಶುಪತಿ ಸಕಲಂ ಭುವನಂ ತತಃಸಿದ್ಧಿ ಪ್ರಸವ ಪರತಂತ್ರೈಃ ಚತುಷ್ಷಷ್ಟ್ಯಾ ತಂತ್ರೈಃ ಅತಿಸಂಧಾಯ ಸ್ಥಿತಃ. ಪಶುಪತಿ 64 ತಂತ್ರಗಳನ್ನು ರಚನೆ ಮಾಡಿದ. ಪುನತ್ವನ್ ನಿರ್ಬಂಧಾತ್, ನೀನು ಅವನನ್ನು ನಿರ್ಬಂಧಿಸಿ ಅಖಿಲ ಪುರುಷಾರ್ಥೈಕ ಘಟನಾ ಸ್ವತಂತ್ರಂತೆ ತಂತ್ರಂ ಇದಂ ಕ್ಷಿತಿತಲಂ ಅವಾತೀರತ್. ಹೇ ಭಗವತಿ, ಪಶುಪತಿ ಸಕಲಂ ಭುವನಂ ತತ್ತತ್ ಸಿದ್ಧಿ ಪ್ರಸವ ಪರತಂತ್ರೈ ಚತುಷ್ಷಷ್ಟ್ಯಾ ತಂತ್ರೈ ಅತಿಸಂಧಾಯ ಸ್ಥಿತಃ. ಅಂದರೆ ಶಿವನು ಸಕಲ ಲೋಕವನ್ನು, ಸಕಲ ಲೋಕದಲ್ಲೂ ಅನೇಕ ಬಗೆಯ ಸಿದ್ಧಿಗಳು ಉಂಟಾಗ್ತಕ್ಕಂತಹ ಮಹಾಮಾಯಾ ಶಂಬರಾದಿ 64 ತಂತ್ರಗಳಿಂದ ವಂಚನೆ ಮಾಡಿರ್ತಕ್ಕಂತಹ ಶಿವ 64 ತಂತ್ರಗಳನ್ನ, ಚತುಷ್ಷಷ್ಟಿ ತಂತ್ರಗಳನ್ನ ಕೊಟ್ಟು ವಂಚನೆ, ಇಡೀ ಲೋಕಕ್ಕೆ ಶಿವ ವಂಚನೆ ಮಾಡ್ದ ಅಂತ ಶಂಕರಾಚಾರ್ಯರು ಹೇಳ್ತಾರೆ. ಯಾಕೆ ವಂಚನೆ ಮಾಡ್ದ ಅಂತಂದ್ರೆ, ಈ ತಂತ್ರಗಳಿಂದ ದೊರೀತಾ ಇರ್ತಕ್ಕಂತಹದ್ದು ಸಿದ್ಧಿ. ಆ ಸಿದ್ಧಿ ಒಂದು ಸಲ ದೊರೀತೋ, ಅವ್ರದ್ದು ಯಾವ ಕಾರಣಕ್ಕೋಸ್ಕರ ಈ ಭೂಮಿನಲ್ಲಿ ಮನುಷ್ಯರಾಗಿ ಹುಟ್ಟಿದ್ರೋ ಆ ಕಾರಣ ನೆಗೆದು ಬಿದ್ದು ಹೋಯ್ತು. ಅವರ ಸಿದ್ಧಿಗಳ ಹಿಂದೆ ಹೊರಟು ಆ ಸಿದ್ಧಿಗಳಿಂದ ಹೊರಟಿರೋ ಸಾಧಕರು ಅಂತ ಹೇಳಿಸ್ಕೊಳ್ತಾ ಅದರಿಂದಾಗಿ ಅಹಂಕಾರದಿಂದ ಮೆರಿತಾ ಅವ್ರು ಎಲ್ಲಿಗೋ ಹೊರಟೋಗ್ತಾರೆ. ಯಾವ ಸಾಧನೆ ಮಾಡಿ ಯಾವ ಅದ್ವೈತ ಭಾವಕ್ಕೆ ತಾನು ನೀನೇ ನಾನು ಅನ್ನೋ ಭಾವದಲ್ಲಿ ಸಾಯುಜ್ಯ ಮುಕ್ತಿಯನ್ನು ಪಡಿಬೇಕಾಗಿತ್ತು, ಆ ಮುಕ್ತಿ ಮೋಕ್ಷದಿಂದ ಅತ್ಯಂತ ದೂರಕ್ಕೆ ಹೊರಟೋಗ್ತಾರೆ. ಹಾಗಿದ್ರೆ ಅವರಿಗೆ ಕೊನೆಗೂ ಸಾಯುಜ್ಯ ಮುಕ್ತಿ ಸಿಕ್ಕೋದಿಲ್ಲ, ಸಿಗುತ್ತೆ. ಇನ್ನೂ ಎಷ್ಟೋ ಹಲವಾರು ಜನ್ಮಗಳು ಅವರ ಆ ಸಿದ್ಧಿಗಳನ್ನೆಲ್ಲ ಯಾವ ಯಾವ ಆಶಯದಿಂದ ಪಡ್ಕೊಂಡಿದ್ರು ಆ ಎಲ್ಲ ಆಶಯಗಳನ್ನು ಹಲವಾರು ಜನ್ಮಗಳಲ್ಲಿ ಪೂರೈಸ್ಕೋತಾ ಪೂರೈಸ್ಕೋತಾ ಇಷ್ಟೆಲ್ಲಾ ಜನ್ಮಗಳಲ್ಲಿ ಪೂರೈಸ್ತಾ ಇರ್ಬೇಕಾದ್ರೆ ಅವ್ರು ಮಾಡಬಾರದ ಕೆಲಸ, ಬೇರೆ ಲೋಕಕಂಟಕರಾಗಿ ಬೇರೆಯವರಿಗೆ ತೊಂದರೆ ಕೊಟ್ಟರು ಅಂತಂದ್ರೆ ಆ ಕಾರಣಕ್ಕೋಸ್ಕರ ತಿರಿಯಕ್ ಜನ್ಮದಲ್ಲಿ ಅಂದ್ರೆ ಕ್ರಿಮಿ ಕೀಟಗಳಾಗಿ ಕೂಡ ಹುಟ್ಟಿ, ಪಶು ಪ್ರಾಣಿಗಳಾಗಿ ಹುಟ್ಟಿ ಮತ್ತೆ ಮನುಷ್ಯ ಜನ್ಮನ ಪಡೆದು ಮತ್ತೆ ಸಾಧನೆ ಮಾಡ್ತಾ ಹೀಗೆ ಜನ್ಮ ಜನ್ಮ ಅಂತ ಹಲವಾರು ಜನ್ಮಗಳು ಹೀಗೆ ಹುಟ್ಟು ಸಾವಿನ ಚಕ್ರದಲ್ಲಿ ತಿರುಗುತ್ತಾನೇ ಹೋಗ್ತಾ ಇರಬೇಕಾಗತ್ತೆ. ಒಂದು ದಿವಸ ಅಲ್ಟಿಮೇಟ್ಲಿ ಕೊನೆಗೆ ಒಂದು ದಿವಸ ಸಾಯುಜ್ಯ ಮುಕ್ತಿಗೆ ಬರ್ತಾರೆ. ಇದು ಯಾವುದರಿಂದನೂ ಏನು ಪ್ರಯೋಜನವಿಲ್ಲ ಅಂತ ಒಂದು ರಿಯಲೈಸೇಷನ್ ಆದಮೇಲೆ ಅದಕ್ಕೋಸ್ಕರನೇ ಶಂಕರಾಚಾರ್ಯರು ಏನು ಹೇಳ್ತಾರೆ, 64 ತಂತ್ರಗಳನ್ನ ಕೊಟ್ಬಿಟ್ಟು ಶಿವ ವಂಚನೆ ಮಾಡ್ಬಿಟ್ಟ. ಯಾಕೆ ಕೊಟ್ಟ ಶಿವ? ಶಿವ ಸಾಮಾನ್ಯವಾಗಿ ಬೋಳೆ ಶಿವ ಅಂತ ನಾವು ಕರೀತಾರೆ. ಯಾಕೆಂತಂದ್ರೆ ಎಲ್ಲ ರಾಕ್ಷಸರಿಗೂ ಕೂಡ ಅವರದ್ದು ಕೋರಿಕೆಗಳೇ ಇರ್ತಾ ಇತ್ತು. ಇಡೀ ಜಗತ್ತಿನ ಮೂರು ಲೋಕಗಳನ್ನು ಆಳಬೇಕು ನಾನು, ನನಗೆ ಯಾವ ಶಸ್ತ್ರಗಳಿಂದನೂ ಸಾವಿರಬಾರ್ದು, ನನಗೆ ಪ್ರಾಣಿಗಳಿಂದ ಸಾವಿರಬಾರ್ದು, ಗಂಧರ್ವರಾಗ್ಲಿ ಯಕ್ಷ ಕಿನ್ನರ ಯಾರಿಂದನೂ ನನ್ನ ದೇವಾನ ದೇವತೆಗಳು ಅಸುರ ರಾಕ್ಷಸ ದೈತ್ಯ ಇವರು ಯಾರಿಂದನೂ ನನಗೆ ಸಾವಿರಬಾರ್ದು. ಈ ರೀತಿ ವಿಚಿತ್ರ ವಿಚಿತ್ರವಾದಂಥ ಒಂದು ವರಗಳಿರ್ತಾ ಅವರ ಕೋರಿಕೆಗಳಿರ್ತಾ ಇತ್ತು. ಅದನ್ನು ಕೊಡ್ತಾ ಇದ್ದವ್ರು ಇಬ್ಬರೇನೆ. ಒಂದು ಬ್ರಹ್ಮ ಕೊಡ್ತಿದ್ದ. ಯಾಕೆ ಅಂತಂದ್ರೆ ಬಹಳಷ್ಟು ಜನ ಈ ರಾಕ್ಷಸರು ಯಾರ್ಯಾರು ಇದ್ರೋ ಅವ್ರು ಯಾರು ಬೇರೆಯವ್ರೇನಿಲ್ಲ, ಬಹಳಷ್ಟು ಜನ ಈ ರಾವಣಾದಿಗಳು ಅಥವಾ ಹಿರಣ್ಯಾಕ್ಷ ಹಿರಣ್ಯಕಶಿಪು ಈ ಎಲ್ಲ ರಾಕ್ಷಸರು ಕೂಡ ಮೂಲತಃ ಬ್ರಹ್ಮನ ಸಂತತಿನೇ, ಬ್ರಹ್ಮನಿಂದನೇ ಸೃಷ್ಟಿ, ಬ್ರಹ್ಮನಿಂದನೇ ಸೃಷ್ಟಿ. ಅಂದ್ರೆ ಬ್ರಹ್ಮ ಯಾರನ್ನೋ ಬ್ರಹ್ಮನ ಮಾನಸ ಪುತ್ರರು ಪುಲಸ್ತಿರು ಇರ್ತಾರೆ ಅಥವಾ ಕಶ್ಯಪರು ಇರ್ತಾರೆ, ಅವರ ಮಕ್ಕಳಾಗಿ ಇವ್ರು ಹುಟ್ಟಿರ್ತಾರೆ. ಈಗ ನನ್ನ ಮೊಮ್ಮಕ್ಕಳು ಮರಿ ಮಕ್ಕಳು ಅಂತಂದಾಗ ಅವರು ತಪಸ್ಸು ಮಾಡದೆ ತಾತನ ಕುರಿತು ಆ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳ ಪೈಕಿನೇ ಯಾರೋ ಒಬ್ಬರಾಗಿರ್ತಾರೆ. ಸರಿ, ಬ್ರಹ್ಮ ತಥಾಸ್ತು ಅಂದ್ಬಿಡ್ತಾನೆ. ಆಮೇಲೆ ಅವರು ಲೋಕಕಂಟಕರಾಗಿ ಒಂದ್ ದಿವಸ ಬ್ರಹ್ಮನಿಗೆ ಕಂಟಕರಾದಾಗ, ಇಡೀ ಲೋಕನ ಕಾಡೋದಕ್ಕೆ ಶುರುವಾದಾಗ, ಬ್ರಹ್ಮ ಸೃಷ್ಟಿನೇ ಕಾಡೋದಕ್ಕೆ ಶುರುವಾದಾಗ ಅದೇ ಬ್ರಹ್ಮ ವಿಷ್ಣುವಿನ ಹತ್ರ ಬಂದು ಕಾಲಿಡ್ಕೋತಾನೆ. ಅಪ್ಪ ನೀನೇ ಏನಾದ್ರೂ ಮಾಡು. ಯಾಕಯ್ಯ ಮೊದಲು ವರ ಕೊಟ್ಟೆ? ಅಲ್ಲ, ಅವ್ರು ಏನೋ ಕೇಳಿದ್ರಲ್ಲ, ಅವಾಗ ಅವ್ರು ಬಹಳ ನಿಷ್ಠೆಯಿಂದ ತಪಸ್ ಮಾಡ್ತಿದ್ರು ಅಂತ ವರ ಕೊಟ್ಬಿಟ್ಟೆ. ಇನ್ನೊಂದು, ಅವರಿಗಿಂತ ಬ್ರಹ್ಮ ಆದ್ರೂ ಒಂದು ಮುಲಾಜಿರುತ್ತೆ, ತನ್ನ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಮಕ್ಕಳು ಇವರು ಅಂತ ಹೇಳಿ ವರ ಕೊಟ್ಬಿಡ್ತಾನೆ. ಶಿವನಿಗೆ ಅದು ಯಾವ ಮುಲಾಜು ಇರಲ್ಲ. ಆದರೂ ಶಿವ ಅದು ಎಷ್ಟು ಬೋಳೆ ಶಿವ ಅಂತಂದ್ರೆ, ಭಸ್ಮಾಸುರನಿಗೆ ತಲೆ ಮೇಲೆ ಕೈ ಇಟ್ಟರೆ ಭಸ್ಮ ಆಗ್ಬೇಕು ಅಂತಿದ್ದಂಗೆ ನಾ ಹ್ಞೂ ತಥಾಸ್ತು ಅಂದ್ಬಿಡ್ತಾನೆ. ಅವನು ಶಿವನ ತಲೆ ಮೇಲೆ ಕೈ ಇಡೋಕೆ ಹೊರಟು ಬಿಡ್ತಾನೆ. ಗಜಾಸುರ ಅವನು ವಾಸ್ತವವಾಗಿ ಅತ್ಯಂತ ಶಿವಭಕ್ತ, ಅವನಿಗೆ ಯಾವ ಆಯುಧದಿಂದಲೂ ಸಾವಿಲ್ಲ ಇದಿಲ್ಲ ಅನ್ನೋ ಹಾಗೆ ವರ ಕೊಟ್ಟು ಬಿಟ್ಟಿರ್ತಾನೆ. ವರ ಕೊಟ್ಟ ಮೇಲೆ ಏನಾಗೋಯ್ತು, ಅವನು ಲೋಕಕಂಟಕನಾಗ್ಬಿಡ್ತಾನೆ. ಕೊನೆಗೆ ಉಗುರಿನಿಂದ ಚಿವುಟಿ ಅವನನ್ನು ಸಾಯಿಸಬೇಕಾಗತ್ತೆ. ಉಗುರು ಆಯುಧ ಅಲ್ಲ, ಅದಕ್ಕೆ ಜೀವ ಇರೋದಿಲ್ಲ. ಅವನ ಕೊಟ್ಟಿದ್ದು ಶಿವನೇ ಕೊಟ್ಟಿರೋ ವರನೇ ಆಗಿರುತ್ತೆ. ಈ ರೀತಿಯಾಗಿ ಶಿವ ವರ ಕೊಟ್ಬಿಡ್ತಾನೆ. ಆದ್ರಿಂದ ಶಿವ ಅದರ ಆ ಥರ ವರಗಳನ್ನು ಕೊಟ್ಟು ಕೊಟ್ಟು ಅವನಿಗೆ ಸಾಕಾಗೋಗ್ಬಿಡುತ್ತೆ ಎಲ್ಲ. ಯಾಕೆಂದ್ರೆ 100ಕ್ಕೆ ಒಬ್ಬರೂ ಕೂಡ ಶಿವನ ಹತ್ರ ಶಿವ ಸಾಯುಜ್ಯ ಬೇಕು ನನಗೆ ಅಂತ ಕೇಳೋರಿರಲ್ಲ. ಅವನಿಗೆ ಅವನ ಹತ್ರ ತಪಸ್ ಮಾಡ್ತಾರಲ್ಲ, ಸಾವಿರಾರು ವರ್ಷ ತಪಸ್ ಮಾಡಿ ಎಲ್ಲರೂ ಕೇಳ್ತಾ ಇದ್ದಿದ್ದೆ ಸಿದ್ಧಿಗಳನ್ನು. ನನಗೆ ಆ ನಿಧಿ ಬೇಕು, ಈ ಐಶ್ವರ್ಯ ಬೇಕು, ಆ ಭೋಗ ಬೇಕು, ನನಗೆ ಇಷ್ಟೊಂದೆಲ್ಲ, ನನಗೆ ಅಧಿಕಾರ ಬೇಕು, ಅಂತಸ್ತು ಬೇಕು, ಇದನ್ನು ಕೇಳ್ತಾ ಇದ್ದಾನೆ. ಅದನ್ನು ಕೊಟ್ಟು ಕೊಟ್ಟು ಸಾಕಾಗಿ ಶಿವ ಏನ್ ಮಾಡ್ತಾನೆ, ಈ 64 ಚತುಷ್ಷಷ್ಟಿ ತಂತ್ರಗಳನ್ನು ಸೃಷ್ಟಿ ಮಾಡಿ ಜಗತ್ತಿಗೆ ಕೊಟ್ಬಿಟ್ಟು ಕೈ ಮುಕ್ಕೊಂಡು ತನ್ಪಾಡಿ ತಾನು ಸಮಾಧಿ ಸ್ಥಿತಿಲಿ ಕೂತ್ಬಿಡ್ತಾನೆ. ನೀವು ಏನಾರ ಮಾಡಿ ಆ ತಂತ್ರಗಳ ಮೂಲಕ ನಿಮ್ಗೆ ಏನೇನು ಬೇಕೋ ಸಿದ್ಧಿಗಳನ್ನ ಪಡ್ಕೊಳ್ಳಿ. ಅದನ್ನ ತಾಯಿ ನೋಡ್ತಾನೆ ಇರ್ತಾಳೆ. ಮಕ್ಕಳಿಗೆ ಎಷ್ಟಾದ್ರೂ ಎಲ್ಲರೂ ರಾಕ್ಷಸರಾಗ್ಲಿ, ಅಸುರರಾಗ್ಲಿ, ಸಾಧಕರಾಗ್ಲಿ, ಭಕ್ತರಾಗ್ಲಿ, ಎಲ್ಲರೂ ತಾಯಿಯ ಮಕ್ಕಳನ್ನೇ. ಈ ತರ ತಂತ್ರಗಳನ್ನ ಕೊಟ್ಟು ಬಿಟ್ಟುಬಿಟ್ರೆ ಅದರಿಂದ 108 ಸಿದ್ಧಿಗಳನ್ನ ಪಡ್ಕೊಂಡು, ಆ ಸಿದ್ಧಿಗಳನ್ನ ಪಡ್ಕೊಂಡ ಕಾರಣಕ್ಕೆ ಮತ್ತೆ ಮತ್ತೆ ಜನ್ಮಗಳನ್ನು ಎತ್ತಿ ಎತ್ತಿ ಬರ್ತಾ ಇರ್ತಾರೆ. ಇವ್ರನ್ನ ಹೋಗಿ ಸಂಹಾರ ಮಾಡೋದೇನು ದೊಡ್ಡ ವಿಷಯ ಅಲ್ಲ. ಒಂದು ಹೂಂಕಾರ ಮಾಡಿದ್ರು ಭಸ್ಮ ಆಗೋಗ್ತಾರೆ. ಆದ್ರೆ ಮತ್ತೆ ಇನ್ನೊಂದು ಜನ್ಮ ಹುಟ್ಟು ಬರ್ತಾರೆ, ಮತ್ತೆ ಅದೇ ಕತೆ, ಮತ್ತೆ ಅದೇ ಸಿದ್ಧಿಗಳು. ಈ ರೀತಿ ಸಿಕ್ಕಾಕೊಂಡು ಒದ್ದಾಡ್ತಾ ಇದಾರಲ್ಲ ಅಂತ ತಾಯಿ ನೋಡ್ತಾನೆ ಇರ್ತಾಳೆ, ಗಮನಿಸ್ತಾನೆ ಇರ್ತಾಳೆ. ಈ ರೀತಿ ನೀನು ವಂಚನೆ ಮಾಡಿದೆಯಲ್ಲ ಅಂತ ಶಿವನಿಗೆ ಹೇಳ್ತಾನೆ ಇರ್ತಾಳೆ. ತಿರುಗಿ ನಿನ್ನ ನಿರ್ಬಂಧದ ದೆಸೆಯಿಂದ, ತಾಯಿ ನಿರ್ಬಂಧ ಮಾಡಿದ ಕಾರಣದಿಂದಾಗಿ ಅಖಿಲ ಪುರುಷಾರ್ಥೈಕ ಘಟನಾ ಸ್ವತಂತ್ರಂ ತೇ ತಂತ್ರಂ, ಸಕಲ ಪುರುಷಾರ್ಥಗಳನ್ನೂ ಕೊಡ್ತಕ್ಕಂತಹ ಶಿವ ಕೊಟ್ಟಿರ್ತಂಥ ಈಶ್ವರ ಸಂಪತ್ತಿ ಹೇಗಿರುತ್ತೆ ಅಂದ್ರೆ ಧರ್ಮ, ಅರ್ಥ, ಕಾಮ ಇಲ್ಲಿಗೆ ನೀವು ಸೀಮಿತವಾಗ್ಬಿಟ್ಟಿರುತ್ತೆ. ಮೋಕ್ಷದ ಬಗ್ಗೆ ಯಾರಾದ್ರೂ ಕೇಳಿದ್ರು ತಾನೆ? ಶಿವನನ್ನ ಮೋಕ್ಷದ ಬಗ್ಗೆ ಕೇಳಿದ್ರೆ ಬಹುಶಃ ಮೋಕ್ಷನೂ ಅವನು ಅಷ್ಟೇ ಸುಲಭವಾಗಿ ಕೊಟ್ಬಿಡ್ತಿದ್ನೇನೋ. ಯಾರು ಕೇಳೋದೇ ಇಲ್ವಲ್ಲ, ಯಾರು ಮುಕ್ತಿ ಬಗ್ಗೆ ಕೇಳೋದೇ ಇಲ್ವಲ್ಲ. ನನ್ನ ಗುರುಗಳು ಒಂದ್ಸರಿ ಹೇಳ್ತಾ ಇದ್ರು, ಈ ಜಗತ್ತಿನಲ್ಲಿ ಇಷ್ಟು ಜನಸಂಖ್ಯೆ ಇದೆಯಲ್ಲ, ಈ ಜನಸಂಖ್ಯೆನಲ್ಲಿ 99% ಜನ ಮುಕ್ತಿ ಅನ್ನೋ ಪದವನ್ನೇ ಕಿವಿ ಮೇಲೆ ಹಾಕೊಳ್ಳೋದನ್ನೇ, ಪದನೇ ಕೇಳಿದ್ರೆ ಹೊಟ್ಟೋಗ್ಬಿಡ್ತಾರೆ. ನೀವು ಭಾರತ ಭೂಮಿಲಿ ಹುಟ್ಟಿದ್ದೀರಾ, ಭಾರತದಲ್ಲಿ ಇದು ಕರ್ಮಭೂಮಿ, ಇದನ್ನ ಯಾಕೆ ಹೇಳ್ತಾರೆ ಅಂತಂದ್ರೆ ವಿಶೇಷ ವಿಶೇಷ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಇಲ್ಲಿ ಎಲ್ಲೋ ಒಂದು ಕಡೆ ಒಂದು ಪುರಾಣನೋ ಇತಿಹಾಸನೋ ಕೇಳ್ಬೇಕಾದ್ರೂ ಮುಕ್ತಿ ಮೋಕ್ಷ ಅನ್ನೋದೊಂದು ಕಿವಿ ಮೇಲೆ ಬೀಳುತ್ತೆ. ಆ ಪದ ಕಿವಿ ಮೇಲೆ ಬಿದ್ದರೆ ಸಾಕು, ಜರ್ನಿ ಸ್ಟಾರ್ಟ್ ಆಗುತ್ತೆ. ಇವಾಗ ಈ ಜನ್ಮದಲ್ಲಲ್ದೇ ಮುಂದಿನ ಜನ್ಮದಲ್ಲಾದ್ರೂ ಶುರುವಾಗುತ್ತೆ. ಅದಕ್ಕೋಸ್ಕರ ಮುಕ್ತಿನ ಸಾರ್ಕೊಂಡು ಬನ್ನಿ, ಎಲ್ಲ ಕಡೆನೂ ಹೇಳ್ಕೊಂಡು ಬನ್ನಿ, ನಾಲ್ಕು ಜನ ಕೇಳಲಿ, ಯಾರೇ ಕಿವಿ ಮೇಲೆ ಬೀಳುತ್ತೋ ಅವ್ರು ಈ ಜನ್ಮದಲ್ಲದೆ ಆದ್ರೂ ಮುಂದಿನ ಜನ್ಮದಲ್ಲಾದ್ರೂ ಇದೇನು ಮೋಕ್ಷ ಅಂತನಾರು ಹುಡ್ಕೊಂಡು ಹೊರಡ್ತಾರೆ. ಅವರಿಗೆ ಒಂದಲ್ಲ ಒಂದಿನ ಸಾಯುಜ್ಯ ಮುಕ್ತಿ ಸಿಕ್ಕೇ ಸಿಗುತ್ತೆ. ಆ ಕಾರಣಕ್ಕೋಸ್ಕರ ಅನೇಕ ಪುರುಷಾರ್ಥಗಳನ್ನು, ಬೇರೆ ಧರ್ಮ ಅರ್ಥ ಕಾಮ ಈ ಪುರುಷಾರ್ಥಗಳನ್ನು ಕೊಡ್ತಕ್ಕಂತಹದ್ದು, ಶೀಘ್ರವಾಗಿ ಕೊಡ್ತಕ್ಕಂತಹ ಸ್ವತಂತ್ರವಾಗಿದ್ದಂತಹ ನಿನ್ನ ತಂತ್ರಗಳನ್ನ, ಇದಂ ಈ ಸ್ವತಂತ್ರವಾದ ತಂತ್ರವನ್ನು, ಸ್ವತಂತ್ರವಾದ ಅಂದ್ರೆ ಶ್ರೀವಿದ್ಯಾ ತಂತ್ರ, ಶ್ರೀವಿದ್ಯೆಯನ್ನ ಪ್ರಚಾರ ಮಾಡ್ತಾನೆ. ಆಗ ಶಿವ ಅದನ್ನ ಶ್ರೀವಿದ್ಯೆಯನ್ನ ಕಂಡುಹಿಡಿದು ಅದನ್ನ ಪ್ರಚಾರ ಮಾಡ್ತಾನೆ. ಅದು ಮೋಕ್ಷವನ್ನ ಕೊಡ್ತಕ್ಕಂತಹದ್ದು. ಧರ್ಮ ಅರ್ಥ ಕಾಮಗಳನ್ನು ಕೊಡುತ್ತೆ, ಕೊಡಲ್ಲ ಅಂತ ಏನಿಲ್ಲ. ಶ್ರೀಚಕ್ರವನ್ನು ಅರ್ಚನೆ ಮಾಡಿದರೆ ಎಲ್ಲವುದೂ ಸಿಗುತ್ತೆ. ಆದ್ರೆ ಅಡ್ಡದಾರಿ ಹಿಡಿಬೇಕು ಅಂತ ಅನ್ನೋ ಹಾಗಿದ್ರೆ ಸಿದ್ಧಿಗಳ ಹಿಂದೆ ಹೋಗಬೇಕು, ಇಲ್ಲದೆ ಹೋದರೆ ಸಾಯುಜ್ಯ ಮುಕ್ತಿಗೋಸ್ಕರನೇ ಪ್ರಯತ್ನಿಸಬೇಕು. ಈಗ ಈ 64 ತಂತ್ರಗಳು ಚತುಷ್ಷಷ್ಟಿ ತಂತ್ರ ಅಂತ ಹೇಳ್ತಿದ್ದಂಗೆ ಬಹಳಷ್ಟು ಜನಕ್ಕೆ ಈ 64 ತಂತ್ರಗಳು ಯಾವುದು ಅಂತ ತಿಳ್ಕೊಳ್ಳೋ ಆಸೆ ಇರುತ್ತೆ. ಆ ಆಸಕ್ತಿ ಇದ್ದವರಿಗೆ ಅಷ್ಟೇ ಹೇಳ್ತಾ ಇದ್ದೀನಿ ಇಲ್ಲಿ. ಇದನ್ನ ಚತುಷ್ಶತಿನಲ್ಲಿ ಹೇಳಿದ್ದಾರೆ. ಚತುಷ್ಷಷ್ಟಿಶ್ಚ ತಂತ್ರಾಣಿ ಮಾತೃಣಾ ಮುತ್ತಮಾನಿ ಚ ಮಹಾಮಾಯಾ ಶಂಬರಂಚ ಯೋಗಿನಿ ಜಾಲ ಶಂಬರಂ ತತ್ವ ಶಂಬರಕಂ ಚೈವ ಭೈರವಾಷ್ಟಕಮೇವ ಚ ಬಹುರೂಪಾಷ್ಟಕಂಚೈವ ಯಮಳಾಷ್ಟಕಮೇವ ಚ. ಇಲ್ಲಿ ಯಮಳಾಷ್ಟಕ, ಭೈರವಾಷ್ಟಕ ಅಂತ ನೀವೇನು ಕೇಳ್ತಾ ಇದ್ರು ಅದ್ರ ಬಗ್ಗೆ ಹುಡುಕಿ ನೋಡ್ಬೋದು. ಅಲ್ಲೆಲ್ಲ ಈ ಚತುಷ್ಷಷ್ಟಿ ತಂತ್ರಗಳ ಬಗ್ಗೆ ವಿವರಣೆಗಳು ಬರ್ತಾ ಹೋಗುತ್ತೆ. ಚಂದ್ರಜ್ಞಾನಂ ಮಾಲಿನಿ ಚ ಮಹಾಸಮ್ಮೋಹನಂ ತಥಾ ವಾಮಜುಷ್ಟಂ ಮಹಾದೇವಂ ವಾತುಲಂ ವಾತುಲೋತ್ತರಂ ಹೃದ್ಭೇದಂ ತಂತ್ರಭೇದಂಚ ಗುಹ್ಯತಂತ್ರಂಚ ಕಾಮಿತಂ ಕಲಾವಾದಂ ಕಲಾಸಾರಂ ತಥಾ ನೃತ್ಕುಂಡಿಕಾ ಮತಂ ಮತೋತ್ತರಂ ಚ ವೀಣಾಖ್ಯಂ ತ್ರೋತಲಂ ತ್ರೋತಲೋತ್ತರಂ ಪಂಚಾಮೃತಂ ರೂಪಭೇದಂ ಭೂತೋಸ್ಥಾಪನಮೇವ ಚ. ಇವೆಲ್ಲವೂ ಕೂಡ ತಂತ್ರಗಳೇ. ಇದೆಲ್ಲದೂ ಕೂಡ ತಂತ್ರಗಳಿಗೆ ಸಿಗ್ತಕ್ಕಂತಹ ಫಲಗಳು. ಕಲಾಸಾರಂ ಕುಲಾಚಾರಂ ಕುಲಚೂಡಾಮಣಿಸ್ತಥಾ ಸರ್ವಜ್ಞಾನೋತ್ತರಂಚೈವ ಮಹಾಕಾಪಾಲಿಕಂ ತಥಾ ಅರುಣೇಶಂ ಮೇದಿನೀಶಂ ವಿಕುಂಡೀಶ್ವರಮೇವ ಚ ಪೂರ್ವ ಪಶ್ಚಿಮ ದಕ್ಷಂಚ ಉತ್ತರಂಚ ನಿರುತ್ತರಂ ವಿಮಲಂ ವಿಮಲೋತ್ಥಂಚ ದೇವಿ ಮತಮತಃ ಪರಂ. ಶಿವ ಈ ಲೋಕದಲ್ಲಿ ಭ್ರಮೆಯನ್ನು ಹರಡೋದಕ್ಕೋಸ್ಕರ, ಭ್ರಮೆಯನ್ನು ಉಂಟು ಮಾಡೋದಕ್ಕೋಸ್ಕರ ವೈದಿಕ ಮಾರ್ಗಕ್ಕೆ ವಿರುದ್ಧವಾಗಿರ್ತಕ್ಕಂತಹ ಈ 64 ತಂತ್ರಗಳನ್ನು ಕೂಡ ಪಾರ್ವತಿ ಹತ್ರ ಹೇಳ್ತಾನೆ. ಪಾರ್ವತಿ ಹತ್ರ ಹೇಳಿದಾಗ ಪಾರ್ವತಿ ಹೇಳ್ತಾಳೆ ಕೊನೆಗೆ, ಇದರಿಂದ ಏನು ಪ್ರಯೋಜನ ಆಯಿತು? ಜನಕ್ಕೆ ಕೊನೆಯಲ್ಲಿ ಸಾಯುಜ್ಯ ಮುಕ್ತಿ ಮುಕ್ತಿ ಮೋಕ್ಷ ಸಿಗ್ತಾ ಇದೆಯೇ? ಇಲ್ಲ. ಮುಕ್ತಿ ಮೋಕ್ಷನ ಅವ್ರು ಕೇಳಿದಿರ್ತಾನೆ, ಅವರಿಗೆ ಬೇಕಾಗಿರ್ತಕ್ಕಂತಹದನ್ನ ಈ ತಂತ್ರಗಳು ಕೊಡುತ್ತೆ. ಅವ್ರು ಏನನ್ನ ಕೇಳ್ತಾರೋ, ಪ್ರಪಂಚದಲ್ಲಿರ್ತಕ್ಕಂಥ ಜನಗಳಿಗೆ ಐಶ್ವರ್ಯ ಭೋಗ ಯಾವುದನ್ನ ಅವರು ಅನ್ಕೊಂಡಿದಾರೋ ಐಶ್ವರ್ಯ ಭೋಗ ಅಂತ ಹೇಳಿ ಅದನ್ನ ಕೊಡೋದು ಈ ತಂತ್ರಗಳು ಕೊಡ್ತವೆ. ಅದು ಕಾರಣ ಶಂಕರ ಭಗವತ್ಪಾದರು ಚತುಷ್ಷಷ್ಟ್ಯ ತಂತ್ರೈಹಿ ಸಕಲಮಿತಿ ಸಂಧಾಯ ಅಂತ ಹೇಳಿದರು. ಅಂದ್ರೆ 64 ತಂತ್ರಗಳು ಕೂಡ ವೈದಿಕಾಚಾರವಲ್ಲ, ಅವು ವೇದಗಳ ಆಚಾರವಲ್ಲ. ವೇದಗಳ ಆಚಾರ ಏನು ಅಂತ ತಿಳ್ಕೊಬೇಕಾದ್ರೆ ವೇದಾಂತ ಅಂತ ಅನಿಸ್ಕೊಂಡಿರ್ತಕ್ಕಂಥ ಉಪನಿಷತ್ತುಗಳನ್ನು ಓದಬೇಕು. ಎಲ್ಲ ಉಪನಿಷತ್ತುಗಳು ಕೂಡ ಆತ್ಮಜ್ಞಾನದ ಕುರಿತಾಗಿಯೇ ಮಾತಾಡುತ್ತೆ. ಅದಕ್ಕೋಸ್ಕರನೇ ಉಪನಿಷದೋ ಗಾವೋ, ಉಪನಿಷತ್ತನ್ನೇ ಹಸುವಾಗಿ ಮಾಡಿಕೊಂಡು ಕರೆದಿದ್ದಂತಹದ್ದು ಭಗವದ್ಗೀತೆ. ಭಗವದ್ಗೀತೆ ಪೂರ್ತಿ ಅಂತಿಮವಾಗಿ ಆತ್ಮಜ್ಞಾನದ ಬಗ್ಗೆ ಹೇಳೋದೇ ಹೊರತು ಪಾಶ್ಚಾತ್ಯರು ಇವತ್ತು ತಿಳ್ಕೊಂಡಿರೋ ಹಾಗೆ ಭಗವದ್ಗೀತೆ ಮುಂದೆ ಹೋಗಿ ಯುದ್ಧ ಮಾಡುವಂತ ಅರ್ಜುನನಿಗೆ ಹೇಳ್ತಕ್ಕಂತಹದ್ದಲ್ಲ, ಅದು ಆತ್ಮಜ್ಞಾನವನ್ನು ಹೇಳ್ತಕ್ಕಂತಹದ್ದು. ಆ ಆತ್ಮಜ್ಞಾನವನ್ನು ಹೇಳಬೇಕಾದ್ರೆ ಅರ್ಜುನನ ಮನಸ್ಥಿತಿ ಹೇಗಿತ್ತೋ ಆ ಮನಸ್ಥಿತಿಗೆ ತಕ್ಕಂತೆ ಕೃಷ್ಣ ಹೇಳ್ತಾ ಹೋಗ್ತಾನೆ. ಆದರೂ ಸಹ ಅರ್ಜುನನಿಗೆ ಅದು ಪೂರ್ತಿ ಅರ್ಥವಾಗೋದಿಲ್ಲ. ಮುಂದೆ ನಾವು ಭಗವದ್ಗೀತೆ ಬಗ್ಗೆನೂ ಇನ್ನೊಂದು ಇದೇ ರೀತಿ ಒಂದು ಕಾರ್ಯಕ್ರಮ ನಡೆಸೋ ಯೋಜನೆ ಇದೆ. ಅಲ್ಲಿ ಮತ್ತೆ ಇದ್ರ ಬಗ್ಗೆ ಇನ್ನಷ್ಟು ಡಿಸ್ಕಸ್ ಮಾಡೋಣ.
ಈ ಮಹಾಮಾಯಾ ಶಂಬರ ತಂತ್ರದಲ್ಲಿ ಮೋಹಿನಿ ಮಾಯಾ ಪ್ರಧಾನ, ಯೋಗಿನಿ ಜಾಲ ಶಂಬರದಲ್ಲಿ ಸ್ಮಶಾನಾದಿಗಳಲ್ಲಿ ಮಾಡತಕ್ಕಂತಹ ಅನುಷ್ಠಾನಗಳು. ಇನ್ನು ಭೈರವಾಷ್ಟಕ ತಂತ್ರ ಅಂತಕ್ಕಂತಹದ್ದು ಸಿದ್ಧ ಭೈರವ, ವಟುಕ ಭೈರವ, ಕಂಕಾಳ ಭೈರವ, ಶಕ್ತಿ ಭೈರವ, ಯೋಗಿನಿ ಭೈರವ, ಮಹಾಭೈರವ, ಕಾಲಭೈರವ, ಕಾಲಾಗ್ನಿ ಭೈರವ, ಈ ರೀತಿ 8 ತಂತ್ರಗಳು. ಐಹಿಕ ಫಲ ಮಾತ್ರ ಸಾಧನವಾದ ಐಹಿಕ ಫಲವನ್ನು ಕೊಡ್ತಕ್ಕಂತಹ ಕಾಪಾಲಿಕ ಮತಕ್ಕೆ ಸಂಬಂಧಪಟ್ಟಂತಹ ತಂತ್ರಗಳಿದು. ಬಹುರೂಪಾಷ್ಟಕ, ಬ್ರಹ್ಮಾದಿ ಶಿವದೂತಿ ಅಂತವಾದ 8 ತಂತ್ರಗಳು. ಈ 8 ತಂತ್ರಗಳು ಕೂಡ ವೈದಿಕ ಮಾರ್ಗವಲ್ಲ, ವೇದದಲ್ಲಿ ಹೇಳಿರ್ತಕ್ಕಂಥ ಮಾರ್ಗಗಳಲ್ಲ. ಚಂದ್ರಜ್ಞಾನ ತಂತ್ರ 16 ನಿತ್ಯಗಳ ಪ್ರತಿಪಾದಿಸಿ ಉಂಟಾದರೂ ಕೂಡ ಇದು ಕಾಪಾಲಿಕ ಮತಕ್ಕೆ ಸಂಬಂಧಪಟ್ಟಿದ್ದು. ಮಾಲಿನಿ ವಿದ್ಯಾ ಅಂದ್ರೆ ಸಮುದ್ರದಲ್ಲಿ ನಡೆಯೋದಕ್ಕೆ ಸಹಾಯ ಮಾಡಿ, ಸಮುದ್ರದ ಮೇಲೆ ನಡೆಯುವಂಥದ್ದು. ಮಹಾಸಮ್ಮೋಹನ ತಂತ್ರ ಅಂತಂದ್ರೆ ಬಾಲರುಗಳು ಅಂದ್ರೆ ಎಳೆ ಮಕ್ಕಳ ನಾಲಿಗೆ ಕೊಯ್ದು ಸಾಧ್ಯ ಮಾಡತಕ್ಕಂತಹದ್ದು, ಇದು ನಿಷಿದ್ಧವಾದ್ದು. ವಾಮಜುಷ್ಟ, ಮಹಾದೇವ, ಈ 2 ತಂತ್ರಗಳು ಕೂಡ ವಾಮಾಚಾರ ತಂತ್ರಗಳು. ವಾತುಲ, ವಾತುಲೋತ್ತರ ಕಾಮಿಕ, ಈ 3 ತಂತ್ರಗಳು ಕೂಡ ವೈದಿಕ ಮಾರ್ಗವಲ್ಲ. ಹೃದ್ಭೇದ ತಂತ್ರ, ಇದು ಕಾಪಾಲಿಕ ಮತ. ತತ್ವಭೇದ ಗುಹ್ಯ ತಂತ್ರ, 2 ಬಹು ಜಂತುಗಳನ್ನ ಅಂದ್ರೆ ಬೇರೆ ಬೇರೆ ಪ್ರಾಣಿಗಳಿಗೆ ಹಿಂಸೆ ಕೊಟ್ಟು ಪಡಿತಕ್ಕಂತಹದ್ದಿದು, ಇದು ವೈದಿಕ ಮಾರ್ಗವಲ್ಲ. ಕಲಾವಾದ ತಂತ್ರ, ಪರಸ್ತ್ರೀ ಗಮನದಿಂದ ಪಡಿತಕ್ಕಂತಹದ್ದು, ಬೇರೆ ಹೆಣ್ಣು ಅಂದ್ರೆ ಈಗಾಗಲೇ ಮದುವೆ ಆಗಿರ್ತಕ್ಕಂಥ ಹೆಣ್ಣಿನ ಜೊತೆ ಸಹವಾಸ ಬೆಳೆಸಿ ಪಡಿತಕ್ಕಂತಹದ್ದು, ಇದು ವೈದಿಕ ಗಮನ ಮಾರ್ಗವಲ್ಲ. ಕಲಾಸಾರ ತಂತ್ರವು ವಾಮಾಚಾರ. ಕುಂಡಿಕಾಮತ, ಘಟಿಕಾಸ್, ಇದೆಲ್ಲ ಮೇಲ್ ನಾನು ಹೇಳಿದಂಥ ಶ್ಲೋಕದಲ್ಲಿ ಬರ್ತಕ್ಕಂತಹದ್ದು. ಕುಂಡಿಕಾಮತ, ಘಟಿಕಾ ಸಿದ್ಧಿ, ಇದು ವಾಮಾಚಾರ. ಮತೋತ್ತರ ಮತ, ಇದು ರಸಸಿದ್ಧಿಗೆ ಸಂಬಂಧಪಟ್ಟಿದ್ದು, ಬೇರೆ ಬೇರೆ ಲೋಹಗಳನ್ನು ಚಿನ್ನವಾಗಿ ಮಾಡತಕ್ಕಂತಹದ್ದು, ಆ ರೀತಿಯಾದಂತಹ ಒಂದು ರಸಸಿದ್ಧಿ. ವೀಣಾಖ್ಯ ತಂತ್ರ, ಸಂಭೋಗ ಯಕ್ಷಿಣಿ ಸಿದ್ಧಿ, ಈ 2 ತಂತ್ರಗಳು ಕೂಡ ವಾಮಾಚಾರಕ್ಕೆ ಸಂಬಂಧಪಟ್ಟಿದ್ದು. ತ್ರೋತಲ, ತ್ರೋತಲೋತ್ತರ, ಪಂಚಾಮೃತ ತಂತ್ರ, ಈ 5 ರೂಪ ಭೇದಾದಿ ತಂತ್ರ, ಭೂತೋಸ್ಥಾಪನ, ಕಲಾಸಾರ, ಕುಲಾಚಾರ, ಕುಲಚೂಡಾಮಣಿ, ಸರ್ವಜ್ಞಾನ, ಮಹಾಕಾಪಾಲಿಕ, ಅರುಣೇಶ, ವಿಕುಂಡೀಶ್ವರ, ಪೂರ್ವ ಪಶ್ಚಿಮ ದಕ್ಷಿಣ ಉತ್ತರ, ವಿಮಲ ವಿಮಲಾರ್ಧ, ದೇವಿ ಮತ, ಈ ತಂತ್ರಗಳು ಕೂಡ 64 ತಂತ್ರವು ಸಕಲ ವೇದಶಾಸ್ತ್ರಗಳನ್ನು ಬಲ್ಲಂತವರನ್ನ ಭ್ರಮಿಸಿಬಿಡುತ್ತೆ. ವೇದಶಾಸ್ತ್ರಗಳ ಮೂಲಕ ವೇದಾಂತ ಉಪನಿಷತ್ತಿನ ಕಡೆ ಹೋಗಿ ಆತ್ಮಜ್ಞಾನವನ್ನು ಪಡೆದುಕೊಂಡು ಸೋಹಂ ಧ್ಯಾನ ಮಾಡ್ತಾ ತಾಯಿಯಲ್ಲಿ ಐಕ್ಯ ಜ್ಞಾನವನ್ನು ಯಾರು ಪಡಿಬೇಕಾಗಿರುತ್ತೋ ಅಂಥವರನ್ನ ಭ್ರಮಿಸಿ ಬೇರೆ ದಿಕ್ಕಿಗೆ ಕರ್ಕೊಂಡು ಹೋಗ್ಬಿಡುತ್ತೆ. ಆದರೆ ಪರಮದಯಾಳುವಾಗಿದ್ದಂಥ ಶಿವ ಈ ತಂತ್ರಗಳನ್ನು ನಿರ್ಮಿಸಿ ಲೋಕವನ್ನ ಕೆಡಿಸಿಯಾನೆ, ಆ ಲೋಕನ ಕೆಡಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡಿದೇನೆ ಇಲ್ಲ. ಅವನನ್ನು ಕೆಡಿಸೋದು, ಲೋಕವನ್ನು ಕೆಡಿಸೋದು ಅವನ ಉದ್ದೇಶವಾಗಿರಲಿಲ್ಲ. ಅದು ಹೇಗೆ ಅಂತಂದ್ರೆ, ಈ 64 ತಂತ್ರಗಳು ಶೂದ್ರಾದಿಗಳಿಗೆ ಹೇಳಿದ್ದು. ಇಲ್ಲಿ ಶೂದ್ರ ಅಂತ ನಾನೊಂದು ಪದ ಹೇಳಿದ್ರೆ ಸಾಕು, ಓ ನಾವು ಕೀಳು ಜಾತಿಯಲ್ಲಿ ಹುಟ್ಟಿದವರು ನಮಗೆ ಹೇಳಿದ್ದು. ಜಾತಿ ಅಂತಕ್ಕಂತಹದ್ದು ಹುಟ್ಟಿನಿಂದ ಬರತಕ್ಕಂಥ ಜಾತಿ ಅಲ್ಲ. ಯಾರನ್ನ ಇಲ್ಲಿ ಶೂದ್ರ ಅಂತ ಹೇಳ್ತಾ ಇದ್ದಾರೆ? ವೈಯಕ್ತಿಕವಾಗಿ ನಾನು ನನ್ನನ್ನು ಇಷ್ಟು ವರ್ಷಗಳು ಶೂದ್ರ ಅಂತಾನೆ ಹೇಳ್ಕೊತಾ ಇದ್ದೆ. ನಾನು ಹುಟ್ಟಿದ್ದು ಯಾವ ಕುಲದಲ್ಲಾದರೂ ಇರಲಿ, ಯಾಕೆಂತಂದ್ರೆ ನಾನು ಕೆಲಸ ಮಾಡ್ತಾ ಇದ್ದಿದ್ದು ಒಂದು ಕಂಪನಿನಲ್ಲಿ.
ಸಂಬಳ ಕೊಡ್ತಾ ಇದ್ರು. ಅವರು ಸಂಬಳ ಕೊಡ್ತಿದ್ರು ಅಂತ ಬೆಳಗ್ಗೆಯಿಂದ ರಾತ್ರಿ ತನಕನೂ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅವ್ರು ಹೇಳಿದ ಎಲ್ಲ ಕೆಲಸಗಳನ್ನ, ಅವರೇ ನನ್ನಿಂದ ಇಲ್ಲಿಗಲ್ ಕೆಲಸಗಳನ್ನ ಮಾಡಿಸ್ತಾ ಇರಲಿಲ್ಲ, ಲೀಗಲ್ ಆಗಿರೋ ಕೆಲಸಗಳನ್ನೇ ಮಾಡಿಸ್ತಾ ಇದ್ರು. ನಾನೊಬ್ಬ ಟ್ರೈನರ್ ಆಗಿದ್ದೆ, ಪಾಠ ಮಾಡ್ತಾ ಇದ್ದೆ, ಟ್ರೈನಿಂಗ್ ಕೊಡ್ತಾ ಇದ್ದೆ. ಆ ಕಂಪ್ನಿಲಿ ಇದ್ದವರಿಗೆಲ್ಲರಿಗೂ IT ಇಂಡಸ್ಟ್ರಿನಲ್ಲಿ ಇದ್ದಿದ್ದು ITಗೆ ಸಂಬಂಧಪಟ್ಟ ಹಾಗೆ ಟ್ರೈನಿಂಗ್ ಕೊಡ್ತಾ ಇದ್ದೆ. ಅದರಿಂದ ಯಾವುದೋ ಇಲ್ಲಿಗಲ್ ಕೆಲಸಗಳನ್ನ ಮಾಡ್ತಾ ಇರಲಿಲ್ಲ. ಆದರೆ ಅವ್ರು ಹೇಳಿದ ಕೆಲಸಗಳನ್ನ ಮಾಡಿ ಅವರು ಕೊಟ್ಟ ಸಂಬಳವನ್ನು ತಗೊಂಡು ಬಂದು ನನ್ನ ಜೀವನವನ್ನು ಮಾಡ್ತಾ ಇದ್ದೆ. ಅಂದರೆ ನಾನೊಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೆ. ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥವನು ಯಾರು? ಸಮಾಜದಲ್ಲಿ ಸೇವೆಯನ್ನು ಮಾಡ್ತಕ್ಕಂತಹವನು ಶೂದ್ರ. ಆ ರೀತಿ ಶೂದ್ರ ವೃತ್ತಿಯಲ್ಲಿದ್ದವನು. ಶೂದ್ರ ವೃತ್ತಿಯಲ್ಲಿದ್ದಾಗ ಸಹಜವಾಗಿ ನನ್ನ ಉದ್ದೇಶ ಏನು? ಹಣ ಮಾಡೋದು. ಹಣ ಮಾಡೋ ಉದ್ದೇಶ ಇಲ್ಲದೆ ಹೋಗಿದ್ರೆ ನಾನು ಯಾಕೆ ಆ ವೃತ್ತಿಗೆ ಇಳಿತಾ ಇದ್ದೆ? ದುಡ್ಡು ಮಾಡೋದೇ ನನ್ನ ಉದ್ದೇಶ ಆಗಿತ್ತು. ದುಡ್ಡು ಯಾತಕ್ಕೆ? ನನಗೊಂದು ಮನೆ ಬೇಕಾಗಿತ್ತು, ಮನೆ ಕೊಂಡ್ಕೋಬೇಕಾಗಿತ್ತು, ಕಾರ್ ಬೇಕಾಗಿತ್ತು, ತಿರುಗಾಡಬೇಕಾಗಿತ್ತು, ವಿಮಾನದಲ್ಲೆಲ್ಲ ತಿರುಗಬೇಕಾಗಿತ್ತು. ಈ ಎಲ್ಲ ಆಸೆಗಳು ನನಗೆ ಇದ್ದಿದ್ರಿಂದ, ಆ ಆಸೆಗಳ ಹಿಂದೆ ನಾನು ಹೊರಟಿದ್ರಿಂದ ನನಗಿಷ್ಟೆಲ್ಲ ಬೇಕಾಯಿತು. ಆ ರೀತಿ ಯಾರು ಆಸೆಗಳ ಬೆನ್ನು ಹತ್ತಿ ತಾವು ಸೇವೆಯನ್ನ ಮಾಡಿ ಆದರೂ ಹೇಗಾದರೂ ಹಣ ಸಂಪಾದನೆ ಮಾಡಿ ತಮ್ಮ ಆಸೆಗಳನ್ನ ತೀರಿಸ್ಕೋಬೇಕು ಅಂತ ಯಾರಿರ್ತಾರೋ ಅವರು ಶೂದ್ರರು. ಈ ಎಲ್ಲ 64 ತಂತ್ರಗಳು ಆ ರೀತಿ ಸ್ವಭಾವದಲ್ಲಿ ಹಣ ಮಾಡಬೇಕು, ಹೇಗಾದರೂ ಮಾಡಿ ಹಣ ಮಾಡಬೇಕು, ಅದರಿಂದ ನಮ್ಮ ಐಹಿಕ ಸುಖ ಭೋಗಗಳನ್ನೆಲ್ಲ ಅನುಭವಿಸಬೇಕು ಅನ್ನೋ ಒಂದು ಭಾವದಲ್ಲಿ ಇರ್ತಾರಲ್ಲ, ಅಂಥವರನ್ನ ಶೂದ್ರರು ಅಂತಾರೆ. ಆ ಶೂದ್ರರಿಗೆ ಈ 64 ತಂತ್ರಗಳು ಹೇಳಿದ್ದು. ನೀವು ಹುಟ್ಟಿರೋದು ಬ್ರಾಹ್ಮಣರ ಮನೇಲೇ ಹುಟ್ಟಿರಿ, ನನ್ನ ತರನೇ. ಪ್ರಯೋಜನವೇನು? ಹುಟ್ಟಿದ್ದು ಬ್ರಾಹ್ಮಣ ಮನೆಯಲ್ಲಿ, ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದ್ದು ಮಾತ್ರಕ್ಕೆ ನಾನಾಗ್ಲಿ, ನಮ್ಮ ತಂದೆ ಆಗ್ಲಿ, ನಮ್ಮ ಅಜ್ಜ ಆಗ್ಲಿ ಎಲ್ಲ ನಮ್ಮ ನಮ್ಮ ಸ್ವಾರ್ಥ ನೋಡ್ಕೊಂಡು ಹಣ ಮಾಡಿದ್ವಿ ಹೊರತು ಯಾರೂ ಕೂಡ ಸಮಾಜದ ಕಡೆ ಗಮನ ಹರಿಸಲೇ ಇಲ್ಲ. ಪೂಜಾದಿಗಳನ್ನ ಬಿಡಿ, ಪೂಜೆಗಳನ್ನು ಮಾಡ್ತಾ ಇರ್ಬೋದು, ಅದು ಬೇರೆ ವಿಷಯ. ಆದರೆ ಒಬ್ಬ ನಿಜವಾದ ಬ್ರಹ್ಮಜ್ಞಾನ ಅಂತಂದ್ರೆ ಏನು ಅನ್ನೋದೇ ಗೊತ್ತಿರಲಿಲ್ಲ. ಬ್ರಹ್ಮಜ್ಞಾನ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲದೆ ಇದ್ದಾಗ ಬ್ರಾಹ್ಮಣ ಅಂತ ಹೇಗೆ ಹೇಳೋಕ್ಕಾಗುತ್ತೆ? ಬ್ರಾಹ್ಮಣ ಇವತ್ತಿನ ದಿವಸ ಬ್ರಾಹ್ಮಣ ಅಂತಕ್ಕಂಥದ್ದನ್ನು ಒಂದು ಜಾತಿ ಮಾಡಿಟ್ಕೊಂಡ್ಬಿಟ್ಟು ನಾವು ಬ್ರಾಹ್ಮಣರು ಅಂತ ಹೇಳಿ ಒಂದು ಸಂಘ ಕಟ್ಕೊಂಡ್ಬಿಟ್ಟಿದೀವಿ. ಮೂರು ಕಾಸಿನ ಉಪಯೋಗಕ್ಕಿಲ್ಲದೆ ಇರೋಂಥದ್ದು. ಯಾರು ಬ್ರಹ್ಮಜ್ಞಾನಿಯೋ ಆತ ಎಲ್ಲೇ ಹುಟ್ಟಿರ್ಲಿ, ಯಾವ ಯೋನಿಯಲ್ಲೇ ಹುಟ್ಟಿರ್ಲಿ, ಮನುಷ್ಯನಾಗಿದ್ದು ಬ್ರಹ್ಮಜ್ಞಾನವನ್ನು ಯಾರು ಗಳಿಸ್ಕೋತಾನೋ ಅವನು ಮಾತ್ರವೇ ಬ್ರಾಹ್ಮಣ. ಯಾರು ಮನುಷ್ಯನಾಗಿದ್ದು ಕೂಡ ಐಹಿಕ ಸುಖ ಭೋಗಗಳ ಹಿಂದೆ ಹೋಗ್ತಾನೋ ಅವನು ಶೂದ್ರನೇ. ಅವನಿಗೋಸ್ಕರನೇ ಈ 64 ತಂತ್ರಗಳನ್ನು ಹೇಳಿರೋದು. ಚಂದ್ರಕಲಾಷ್ಟಕ, ಚಂದ್ರಕಲಾ ಜ್ಯೋತ್ಸ್ನಾವತಿ, ಕಲಾನಿಧಿ, ಕುಲಾರ್ಣವ, ಕುಲೇಶ್ವರಿ, ಭುವನೇಶ್ವರಿ, ಬಾರ್ಹಸ್ಪತ್ಯ, ದೂರ್ವಾಸಮತ, ಈ 8 ತಂತ್ರಗಳಲ್ಲೂ ಕೂಡ ಬ್ರಹ್ಮ, ಕ್ಷತ್ರಿಯ, ವೈಶ್ಯರಿಗೆ ದಕ್ಷಿಣಾಚಾರದಲ್ಲಿ ಅನುಷ್ಠಾನ, ಶೂದ್ರರಿಗೆ ವಾಮಾಚಾರದಲ್ಲಿ ಅನುಷ್ಠಾನ. ದಕ್ಷಿಣಾಚಾರವೇ ಆಗಲಿ ವಾಮಾಚಾರವೇ ಆಗಲಿ ಅಲ್ಟಿಮೇಟ್ಲಿ ಎಲ್ಲವೂ ಕೂಡ ಒಂದೊಂದು ತಂತ್ರಗಳೇ.
ಆ ವಾಮಾಚಾರಕ್ಕೆ ಸ್ವಲ್ಪ ಸಾಫ್ಟ್ ಸ್ಪರ್ಶ ಕೊಟ್ಬಿಟ್ಟು ಶಂಕರಾಚಾರ್ಯ ಅದನ್ನು ದಕ್ಷಿಣಾಚಾರ ಅಂತ ಕರೆದ್ರು, ಸ್ವಲ್ಪ ವೈದಿಕ ಸ್ಪರ್ಶನ ಕೊಟ್ಬಿಟ್ಟು. ಬಟ್ ಅಲ್ಟಿಮೇಟ್ಲಿ ಅದು ಕೂಡ ಐಹಿಕ ಸುಖ ಭೋಗಗಳನ್ನು ಗಳಿಸ್ಕೊಳ್ತಕ್ಕಂತಹದ್ದೇ. ಈ ರೀತಿಯಾಗಿ ಹಲವಾರು ತಂತ್ರಗಳು ಬರ್ತಾ ಹೋಗುತ್ತೆ. ಈ ಶುಭಾಗಮ ಪಂಚಕದ ವಶಿಷ್ಠ ಸಂಹಿತೆಯಲ್ಲಿ ಶಿವ ಈಶ್ವರಿಗೆ ಹೇಳ್ತಾನೆ, ಶೃಣುದೇವಿ ಪ್ರವಕ್ಷ್ಯಾಮಿ ನಿತ್ಯ ಷೋಡಶಿಕಂ ತಥಾ ನಕಸ್ಯ ಚಿನ್ಮಯಾಖ್ಯಾತಂ ಸರ್ವತಂತ್ರೇಷು ಗೋಪಿತಂ ತತ್ರಾದೌ ತತ್ರಾದೌ ಪ್ರಥಮಾ ನಿತ್ಯ ಮಹಾತ್ರಿಪುರ ಸುಂದರಿ ತತಃ ಕಾಮೇಶ್ವರಿ ನಿತ್ಯ ನಿತ್ಯ ಚ ಭಗಮಾಲಿನಿ ನಿತ್ಯಕ್ಲಿನ್ನ ತಥಾ ಚೈವ ಭೇರುಂಡ ವಹ್ನಿವಾಸಿನಿ ಮಹಾವಿಶ್ವೇಶ್ವರಿ ರೌದ್ರಿ ತ್ವರಿತ ಕುಲಸುಂದರಿ ನಿತ್ಯ ನೀಲಪತಾಕ ಚ ವಿಜಯ ವಿಜಯ ಸರ್ವಮಂಗಳ ಜ್ವಾಲಾ ಮಾಲಿನಿ ಮಾಲಿನಿ ಚಿದ್ರೂಪ ಏತ ನಿತ್ಯಾಸ್ತು ಷೋಡಶ. ಈ ರೀತಿಯಾಗಿ ಸಮಯಾಚಾರದ ಪ್ರತಿಪಾದಕನಾಗಿ ಅವನು ತಾಯಿಯನ್ನ ಈ ರೀತಿ ಸ್ತುತಿಸ್ತಾ ಹೋಗ್ತಾನೆ. ಈ 16 ಇಲ್ಲಿ ನಿತ್ಯಗಳು, ತಾಯಿ ಜೊತೆ ಇರತಕ್ಕಂಥ ನಿತ್ಯಗಳ ವರ್ಣನೆ ಇಲ್ಲಿದೆ. ಈ 16 ನಿತ್ಯಗಳು ಅಷ್ಟವರ್ಗಾತ್ಮಕವಾಗಿ ಶಿವಚಕ್ರದ ಅಷ್ಟದಳದಲ್ಲಿ ಮೂಡಲಾದಿಯಾಗಿ ಇರತಕ್ಕಂಥವ್ರು. ಇಲ್ಲಿ ವಿಸ್ತಾರವಾಗಿ ಭಾಷ್ಯಕಾರರು ಶ್ರೀಚಕ್ರದ ವರ್ಣನೆಯನ್ನು ಕೂಡ ಮಾಡ್ತಾ ಹೋಗಿದ್ದಾರೆ. ಶ್ರೀಚಕ್ರದಲ್ಲಿ ಯಾವ್ಯಾವ ಶಕ್ತಿಗಳೆಲ್ಲ, ಯಾವ್ಯಾವ ಶಕ್ತಿ ದೇವತೆಗಳೆಲ್ಲ ತಾಯಿ ಜೊತೆ ಇದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಆಸಕ್ತಿ ಇದ್ದರು ಈ ಭಾಷ್ಯದಲ್ಲಿ ವಿಸ್ತಾರವಾಗಿ ಮಾಡ್ತಾ ಹೋಗ್ಬೋದು. ಯಾಕಂದರೆ ಸಮಯದ ಅಭಾವದಿಂದಾಗಿ ಸ್ವಲ್ಪ ಅದನ್ನು ಅಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಈ ರೀತಿಯಾಗಿ ಯಾರು ಆ ಚತುರ್ತಂತ್ರಗಳ ಹಿಂದೆ ಹೋಗ್ತಾರೋ ಸಿದ್ಧಿಗಳೆಲ್ಲ ಸಿಗತ್ತೆ ಅವರಿಗೆ. ಆದರೆ ಆ ಸಿದ್ಧಿಗಳ ಪರಿಣಾಮದಿಂದಾಗಿ ಯಾವುದನ್ನು ಅವರು ಪಡ್ಕೋಬೇಕಾಗಿತ್ತೋ ಅದರಿಂದ ವಂಚಿತರಾಗೋದಂತೂ ಖಂಡಿತ. ಇಲ್ಲಿ ಈ ಶ್ಲೋಕವನ್ನು ಯಾರು ನಿರಂತರವಾಗಿ ಜಪ ಮಾಡ್ತಾರೆ ಅವರಿಗೂ ಫಲವಾಗಿ ರಾಜವಶ್ಯತೆ ಮತ್ತು ಸಕಲ ಜನ ವಶೀಕರಣ ಅಂತ ಹೇಳಿದ್ದಾರೆ. ಇಲ್ಲಿ ರಾಜವಶ್ಯತೆ, ಸಕಲ ಜನ ವಶೀಕರಣ, ಇದರ ಉದ್ದೇಶ ಮತ್ತೆ ಒನ್ಸ್ ಅಗೇನ್ ನಾವು ಯಾವುದೋ ಒಂದು ರೀತಿಯಲ್ಲಿ ಅದರಿಂದ ಉಪಯೋಗ ಪಡ್ಕೋಬೇಕು ಅನ್ನೋದೇ ನಮ್ಮ ಉದ್ದೇಶವಾಗಿದ್ದರೆ ಖಂಡಿತವಾಗಿಯೂ ಸಾಧನೆಯನ್ನು ಮಾಡಿದರೆ ಅದು ಫಲ ಲಭಿಸೋದಿಲ್ಲ ಅಂತ ಇಲ್ಲ. ಆದರೆ ಅದರ ಪರಿಣಾಮವನ್ನು ಕೂಡ ಎದುರಿಸೋದಕ್ಕೆ ನಾವು ಸಿದ್ಧವಾಗಿರಬೇಕಾಗತ್ತೆ. ಅದೆಲ್ಲದಕ್ಕಿಂತನೂ ಮುಖ್ಯವಾಗಿರ್ತಕ್ಕಂತಹದ್ದು ತಾಯಿಯಲ್ಲಿ ಐಕ್ಯ ಭಾವವನ್ನು ಪಡಿತಕ್ಕಂತಹ ಸೋಹಂ ಸ್ಥಿತಿ ಏನಿದೆ ಅದ್ವೈತದಲ್ಲಿ ಹೇಳಿದ್ದಾರೆ, ಅದು ಬಹಳ ಮುಖ್ಯವಾದ್ದು. ಯಾಕೆಂದರೆ ಮನುಷ್ಯ ಜನ್ಮ ಉಂಟಾಗಿರೋದೇ ಆ ಉದ್ದೇಶಕ್ಕೋಸ್ಕರ. ಆ ಉದ್ದೇಶದಿಂದ ನಾವೇನಾದ್ರು ಪಥಭ್ರಷ್ಟರಾದ್ವಿ ಅಂತಂದರೆ ಎಲ್ಲ ರೀತಿಯಾದ ಸಿದ್ಧಿಗಳನ್ನು ತಾಯಿ ಈಶ್ವರ ಕೊಡ್ತಾ ಹೋಗ್ತಾರೆ. ಆದರೆ ಅದಕ್ಕೋಸ್ಕರ ನಾವು ಜನ್ಮ ಜನ್ಮಾಂತರಗಳನ್ನು ಎತ್ತಿ ಬರ್ತಾನೇ ಇರಬೇಕಾಗುತ್ತೆ. ಆದರೆ ಯಾವತ್ತು ನಾವು ಆ ತಾಯಿಯಲ್ಲಿ ಐಕ್ಯವಾಗ್ತೀವಿ ಆಗ ಖಂಡಿತ ಜೀವನ ಅದ್ಭುತವಾಗಿ ಸುಂದರವಾಗಿರುತ್ತೆ. ಯಾಕೆಂದರೆ ನಾನು ಅನ್ನೋ ಭಾವವೇ ಅಲ್ಲಿರೋದಿಲ್ಲ, ಯಾವ ಕಷ್ಟಗಳೂ ಇರೋದಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.